ಗೌಡ್ರೆ, ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಹಾ, ಎರಡಕ್ಕುವ?
ಎಪ್ಪತ್ತಾರು ಒಂದಕ್ಕೆ.
ಒಂದಕ್ಕೆ ಎಪ್ಪತ್ತಾರ?
ಮಾತಾಡು ಕ್ಲೀನ್ ಆಗಿ.
ಹ್ಮ್ ಹ್ಮ್ ಇದು ಅದು
ಇದು ಇಪ್ಪತ್ತು ಇಪ್ಪತ್ತೇಳು ಇಪ್ಪತ್ತೇಳುವರೆ.
ಇಪ್ಪತ್ತೇಳು. ಇದು ಎಪ್ಪತ್ತಾರು ಇಪ್ಪತ್ತೇಳುವರೆನಾ? ಇದು ಓರಿನಾ ಇದು?
ಹಾಂ,
ಹ್ಮ್ ಇದು ಹೆಣ್ಗರನ ಗಂಡ್ಗರನ?
ಹೋರಿ.
ಓರಿ, ಎರಡು ಓರಿನ. ಇನ್ನೊಂದಿಲ್ವಾ ಸಿಂಗಲ್? ಹಲ್ಲು ಹಲ್ಲು ಎರಡಲ್ಲು.
ಎರಡಲ್ಲು.
ಹ್ಮ್
ಏನ್ ಹೇಳ್ತಾ ಗೌಡ್ರೆ?
ಇಪ್ಪತ್ತಾರು ಹೇಳ್ತೀನಿ, ಇಪ್ಪತ್ತಾರು ಹೇಳ್ತೇನೆ. ಹೇಳು ನೀನೇ ಲೆಕ್ಕ ಹೋಗಿ. ಈಗ ಇರೋದೈತೆ ಅಣ್ಣ. ಇಪ್ಪತ್ತೈದು ಕೊಡೋಣ ಹೋಗಿ. ಕೇಳೋಣ ನೀನೇ. ಯಾವ ಕಣ ಅವು ಬುದ್ಧಿ ಹೋಯ್ತ ಕಣ್ಬೇಡ, ಅವ್ನು ಮೇಯಕ್ ಹೋಗಿ ಇದಾಗಿರೋದು. ಅವು ಏನಿಲ್ಲ. ನೋಡೋಣ, ಎಲ್ಲ ನೋಡೋಣ.
ಐವತ್ತು ಸಾವಿರ ಹೇಳ್ತೀನಿ. ನೀನ್ ಕೇಳು, ನೀನ್ ಕೇಳು, ಅವ್ರು ನಾವ್ ಹೇಳಕ್ಕಿಲ್ವಾ? ನೀನ್ ಕೊಟ್ಟು ಹಾಕೊಂಡು ಒಂದೇ ಒಂದೇ ಬೆಲೆ. ನೀನ್ ಚೆಕ್ಕೆ ಕೇಳ್ಬಾರ್ದು. ನಿನ್ ನೋಡ್ದಂಗ್ ಕೇಳು, ಅದು ಬೆಲೆ ಹೊಡಿಬಾರ್ದು. ನೀನ್ ಹೊಡೆದ್ರೆ ಕತೆ
ಹಂಗ ಯಾರ್ಯಾರು ಗಂಟೆ ಹಾಕ್ಬಿಟ್ಟು ಬಾಡಿಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಕಡೆ ಆ ಕಡೆ ಹೋಗ್ತೇನೆ. ಹೌದು ಸರ್, ನಮಸ್ಕಾರ. ಚೆನ್ನಾಗಿದ್ದೀರಾ?
ಆರಾಮ ಚೆನ್ನಾಗಿದೆ.
ಹ್ಞೂ, ಒಂದು ಅರ್ಧ ಗಂಟೆ ಮಳೆ ಬಿಡುವು ಮಾಡಿದ್ರೆ ಅಲ್ವಾ?
ಗೌಡ್ರು ಕೊಟ್ಟು ಮಾತಾಡ್ಸಿ, ಗುರುಬಂಡೆ ಗೌಡ್ರು
ಹೌದಾ? ಯಾವ ಯಜಮಾನ್ರೆ?
ಕರಿಯಪ್ಪ
ಗುಡಿಬಂಡೆ.
ಗುಡ್ಬಂಡೆನಾ?
ಹಾಂ,
ಯಾವ ಜಿಲ್ಲೆ? ಯಾವ ಜಿಲ್ಲೆ?
ಅನಂತಪುರ ಜಿಲ್ಲಾ.
ಅನಂತಪುರ ಜಿಲ್ಲೆ. ನಾವು ಉತ್ತರ ಇದು ಆಂಧ್ರ.
ಹಾಂ ಹಾಂ
ನಮ್ದು ಅಲ್ಲಿಂದ ಬಂದ್ರ. ಅಲ್ಲೊಂದ್ ಯಾವ್ದು ಇದೆಯಲ್ಲ ಗುಡಿಬಂಡೆ ಹತ್ರ ಯಾವ್ದೋ ಒಂದಿದೆ, ರೆಂಟ್ ವಾಳೆ ಯಾವ್ದೋ ಒಂದಿದೆ ಅಲ್ವಾ?
ಹಾಂ ರಂಡ್ವಾಳ ರಂಡ್ವಾಳ ಅಷ್ಟೇ ಅಷ್ಟೇ.
ಹಾ ಹಾ ಅಷ್ಟೇ ಅಲ್ವಾ?
ಹಾಂ, ರಂಡ್ವಾಳ ಆ ಕಡೆಗೆ ಇರೋದು ಗುಡಿಬಂಡೆ.
ಅಲ್ಲೂ ನಡೆಯುತ್ತಲ್ವಾ? ಹೌದಾ?
ಹಾಂ, ರಳ್ಳೆ ಗುಡಿಬಂಡೆ.
ಓ ಹಂಗೆ.
ಹಾಂ,
ಗುರುಬಂಡೆ ಸುತ್ತಲೂ ಯಾರು ಪಂಜೆ ಓಡಲ್ಲ, ಚಡ್ಡಿ ಎಲ್ಲ ಕರಿಯಪ್ಪ.
ಇಲ್ಲಿ ಇಲ್ಲಿ ಎಲ್ಲಿ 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 ಅಲ್ಲ, ಅಪರೂಪಕ್ಕೆ ಬಂದಿದ್ದೀರಾ?
ಎಲ್ಲ ನಂದು ತೇಳು. ಇಲ್ಲ ಇಲ್ಲ, ಬರ್ತಾ ಇದ್ವು, ವಾರ ವಾರ ಬರ್ತಾರೆ ಅವ್ರೆ.
ಬರ್ತಾ ಇರ್ತೀರಾ? ಕಂಡಿಲ್ಲ ಕಂಡಿಲ್ಲ, ನನಗ್ ಕಂಡಿಲ್ಲ.
ಎಷ್ಟಿದು ಅಲ್ಲಿ ಬಂದೇ ಬಂತ ನಮ್ಮ ಸೆಂತ್ರಿಗೂ ಹತ್ತು ವರ್ಷ ಆಗೈತೆ, ಏನು
ನೋಡ್ರೆ ಆರಾಮಿದ್ದೀರಾ?
ಹಾ, ಆರಾಮಿದ್ದೀವಿ ಸರ್.
ಯಾಕೆ ತುಂಬಾ ಸಪ್ಕಿದ್ದೀರಲ್ಲ?
ಇಲ್ಲ ಇಲ್ಲ, ಏನ್ ಮಳೆ ಹೋಯ್ತಲ್ಲ, ಒಳ್ಳೆ ಮಳೆ ಹೋಯ್ತಲ್ಲ.
ಆರಾಮಾಗಿರ್ಬೇಕು. ಮಳೆ ಏನು ಮಾಡಕ್ಕಾಗಲ್ಲ. ಹಾ, ಏನು ಮಾಡಕ್ಕಾಗಲ್ಲ. ಮಳೆ ನಮ್ ಕೈಲಿ ಇಲ್ವಲ್ಲ, ಯಾವಾಗ ಬರ್ಬೇಕು ಅವಾಗ ಬಂದೇ ಬರುತ್ತೆ ಅದಲ್ವಾ?
ಹೌದೌದು, ಬಂದೇ ಬರುತ್ತೆ.
ಏನ್ ಬೆಲೆ ಕಟ್ಟಿದೀರಾ?
ಆ ಬೆಲೆ ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು. ಹೋರಿಗಡ ಅಲ್ಲೂ ಅಲ್ಲಿ ಮಾಡಿಲ್ಲ.
ಹಾಂ, ವರೆಗೆ ಅಲ್ಲಿ ಮಾಡಿಲ್ಲ.
ಚೆನ್ನಾಗಿದಾವ್ರಿ, ಫಸ್ಟ್ ಕ್ಲಾಸ್ ಆಯ್ತು.
ಚೆನ್ನಾಗಿ.
ಆರು ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ ಇದು.
ಹಾಂ ಹಾಂ ಹಾಂ, ಒಳ್ಳೆ ಬೆಲೆ.
ಹ್ಮ್ ನಿನ್ನೆ ತುಮಕೂರಿಂದಾನು ಮಳೆನೆ. ಹ್ಮ್ ಹ್ಮ್ ರಾತ್ರಿ ಎಲ್ಲ ಮಳೆನೆ.
ಹ್ಞೂ, ಎಲ್ಲ ಕಡೆನೂ ಮಳೆ.
ಚಿತ್ತೆ ಮಳೆ ಅಲ್ವಾ ಇದು?
ಹೌದೌದೌದು.
Tumakuru Indian Hallikar YouTube channel.
ನೋಡಿ ನೋಡಿ ಸೆಲೆಕ್ಷನ್ ಮಾಡಿ. ಯಜಮಾನ್ರು ಚೆನ್ನಾಗಿರೋ ತ- ತಳಿ ತಗೊಂಬರ್ತಾರೆ.
ಯಾವ ದನ ಇವು ಹಳ್ಳಿಕಾರ್ ತಂದ್ರು ನಡೀತಾ ಅಲ್ವಾ ಸ್ವಾಮಿ? ಬಾಯಿ ಬಂದಂಗೆ ಕೇಳ್ತಾರೆ.
ಏನು ಮಾಡಕ್ಕಾಗಲ್ಲ, ಸಂತೆ ಸಂತೆ ರೇಟು ಗಿಟ್ಟಿರ್ ಕೊಡ್ಬೇಕು, ಕೊಡ್ಲಿಲ್ಲ ಸುಮ್ನೆ ಇರ್ಬೇಕು ಅಷ್ಟೇ ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ, ವ್ಯಾಪಾರ ಅಷ್ಟೇ.
ಅಷ್ಟೇ ಅಷ್ಟೇ. ಅಲ್ಲ, ಎಪ್ಪತ್ತರೊಳಗೆ ಎಪ್ಪತ್ತರೊಳಗೆ ಕೇಳ್ತಾರೆ, ಒಂದು ಹತ್ತಕ್ಕೆ ತಂದಿರೋದು.
ಇದು ಒಂದು ಹೊತ್ತ ಮೂರಕ್ಕೂ
ಕೊಡೋಣ ಶಂಕರಣ್ಣ, ಕೊಡೋ ಯಾಕ?
ಒಂದ್ ಅರ್ಧ ಗಂಟೆ ಬಿಡು ಮಾಡ್ಬಿಟ್ರೆ ಮಳೆ ಅಲ್ವಾ? ಹೋಯ್ತಲ್ವಾ ಅಲ್ವಾ?
ಒಳ್ಳೇದಣ್ಣ, ಇನ್ನೇನು.
ಏ ಎಲ್ಲ ತೀರ್ಥ ಆಗ್ತಿದೆ, ತೀರ್ಥ ಆಗ್ತಾ ಇದ್ದೀವಿ ನೋಡಿಲ್ಲ.
ಏನ್ ಬೆಲೆ ಕಟ್ಟಿದೀರಾ ಎರಡಕ್ಕೆ?
ಎಂಬತ್ತೈದು ಎಂಬತ್ತೆಂಟು ಹೇಳಿದ್ರು, ಎಂಬತ್ತೆಂಟು.
ಹಾ, ಎಂಬತ್ತೆಂಟು. ಹೋರಿಗಳ ಹಸ? ಓ ಹ್ಞೂ, ಹೋರಿ ಕಣ್ಣಂಗ್ ಕಾಣ್ತವೆ, ಒಳ್ಳೆ ಮೈಕಟ್ಟು.
ಹೇಳೋ ಎಂತ ಹಸ ಕೊಡಿಸ್ದೆ ನೋಡೋಕ್ ನಲ್ವತ್ತೈದು ಸಾವಿರಕ್ಕೆ. ಆನೆ ಆನೆ ಇದ್ದಂಗ ಐತಿ, ಇಲ್ಲೇ ಕಟ್ಟಾಕೋರೆ.
ಇದು ಮಾತು.
ಕರೆ ಹಸ, ಕರೆ ಹಸ ಹಿಡ್ಕೊಳೋದ್ರಲ್ಲ ಗಿಡ ಬಳಕೇರಿ.
ಏನ್ ಹುಡುಗ ಕರ್ಕೊಂಡ್ ಬಂದ್ಬಿಟ್ಟಿದೀರಾ ಹುಡುಗನ್ನವೇ?
ಸುಮ್ಮನೆ ಕರ್ಕೊಂಬಂದಿದ್ದೆ.
ಹ್ಮ್. ಆಮೇಲೆ ಏನ್ ರೇಟ್ ಕಟ್ಟಿದೀರಾ ಇವೆಲ್ಲ?
ಗೋಣ ಹೇಳಿದ್ದೀನಿ ಹಗ್ಗಕೋಣ ಓತಳ ಬತ್ತಳ
ಏ ಬರೋಣ
ಏಳು ಕೊಡಂತಾರ.
ಇಪ್ಪತ್ತೇಳು ಕೊಡ ಹಾಕೊಂಡಾಗತ್ತ ಅಂದೆ. ಬೇಡ ಬಿಡು,
ಇಪ್ಪತ್ತಾರುವರೆಗೆ ತಾಣಗೆ ಅಲ್ಲಿಗೆ ಮಾರ್ಬಿಡ್ತೀಯ.
ನಾವು ಎಲ್ಲಾ ಬಿಟ್ಕೊಟ್ಟಿದ್ದೀವಿ, ಏನ್ ಮಾಡ್ತೀಯ?
ಬಿಟ್ ನೋಡ ಕೊಡಿಲ್ಲ ಹಸ.
ಏನಿಂದ ಏನಿಲ್ಲ ಹೋಗೋಣ, ಇದು ಕರ ದೊಡ್ಡ ಕರ ಅಲ್ಲೇ.
ಹ್ಮ್
ಏನ್ ಮಾಡ್ತೀಯ?
ಇವಕ್ಕೇನ್ ಬೆಲೆ ಕಟ್ಟಿದೀರಾ?
ಇದಕ್ಕೆ ನಲ್ವತ್ ಸಾವಿರ, ಇದಕ್ಕೆ ಇಪ್ಪತ್ತೆರಡು ಸಾವಿರ.
ಹಾ, ಹೋರಿ ಕಡೆನಾ?
ಅಣ್ಣ ಅಣ್ಣ ಆಮೇಲೆ ಬಾ ನೀನು ಹಾಲ ಬಾ. ಏನ ಶಂಕರಣ್ಣ ಹೇಳಿದ್ರಲ್ಲ.
ಅವನಿಗೆ ಯಾಕೆ ಹೊಡಿತಾ ಇದ್ದೀಯ ನೀನು?